ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ನಾನು ಯಾವ ಹಾಸ್ಪಿಟ್ಲಿಗೆ ಹೋಗ್ತಾ ಇರೋದು ಅಂತಲೂ ಕೂಡ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ತುಂಬಾ ಚೆನ್ನಾಗಿದ್ದೀನಿ.
ನನ್ನ ಕತೆಮ್ಮ.
Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಆಗಿ, ಪಕ್ಕದಲ್ಲಿರುವ ಬೆಲ್ ಐಕನ್ನ ಮರೀದೇನೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ದೊರೆಯುತ್ತೆ.
ನಾನು ನಮ್ಮ ಮಮ್ಮಿ ನಮ್ಮ ಮಮ್ಮಿ ನಾನು ನಮ್ಮ ಮಮ್ಮಿ ಸಬ್ಸ್ಕ್ರೈಬರ್ ಹಾಕಿದ್ದೀನಿ. ನಮ್ಮ ಬೈರ ಇಲ್ಲಿ ನಮ್ಮ ಬೈರನ ಇಲ್ಲಿ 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 ಮಾಮ್ಸ್ ಇಲ್ಲಿ ಇಲ್ಲಿ ಮಾಮ್
ಅವನು ಕೂಡ ಸಬ್ಸ್ಕ್ರೈಬರ್ ಆಗಿದ್ದಾನೆ. ಇವತ್ತು ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನಿಮ್ಗೆ ಆಲ್ರೆಡಿ ನನ್ನ ತಂಬಲ್ಲಿ ನೋಡಿದ್ದೀರಾ, ಗೊತ್ತಾಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಹಾಗೇನೇ ಇವಾಗ ಹೋಗಿ ಟೈಮು ಹನ್ನೊಂದು ಕಾಲಾಗಿದೆ. ಇವಾಗ ರೆಡಿ ಆಗ್ತೀವಿ. ನಾನು ನನ್ನ ಮಗ ರೆಡಿ ಆಗ್ಬಿಟ್ಟು ಸಿಗ್ತೀವಿ.
ಫ್ರೆಂಡ್ಸ್ ಇಲ್ಲಿ
ಬಾಯ್ ಬಾಯ್
ಫ್ರೆಂಡ್ಸ್, ಹಂಗೆ ನಮ್ಮ ಅಣ್ಣ ಇದ್ ಇದ್ ನಮ್ಮ ಅಜ್ಜಿನ ಫ್ಯಾಮಿಲಿ ಇದು ನಿಮ್ಮ ಮಮ್ಮಿನ ವೀರಕ್ಕೋ, ಇದು ನಿಮ್ಮ ಮಮ್ಮಿನ ವೀರಕ್ಕೋ ಅಂತಾನೆ.
ಅಂತ. ಫ್ರೆಂಡ್ಸ್, ನಾನಿವತ್ತು ಕಾಲುಂಗುರನ ಯಾಕೆ ತೆಗಿತಾ ಇದ್ದೀನಿ ಅಂದರೆ, ಇವಾಗ ನಾನು ಕನ್ಸೀವ್ ಆಗಿರೋದ್ರಿಂದ ಸಿಸರಿನ್ ಟೈಮಲ್ಲಿ ನಾವು ಯಾವುದೇ ಥರ ಕಾಲುಂಗುರ, ಮೂಗ್ಬಟ್ಟು, ಕಾಲ್ಚೇನು ಏನನ್ನು ಕೂಡ ನಾವು ಹಾಕೊಳ್ಳೋ ಹಂಗಿಲ್ಲ. ಮತ್ತು ಯಾಕೆ ಈಗಲೇ ತೆಗಿತಾ ಇದ್ದೀರಾ ಅಂತ ಅನ್ಕೋಬೋದು. ಹೌದು, ಇದು ರಾ ನಾನು ಕಾಲುಂಗುರನ ತುಂಬಾ ಚಿಕ್ಕ ಸೈಜಲ್ಲಿ ತೊಗೊಬಿಟ್ಟಿದ್ದೆ. ನಿಮಗೆ ಗೊತ್ತು ನಮ್ಮ ಹೆಣ್ಮಕ್ಳು ಬುದ್ಧಿ ಏನು ಅಂತ. ಏನೇ ತಗೊಂಡ್ರು ಸ್ವಲ್ಪ ದಿನ ಬಾಳುಂಕೆ ಬರೋ ಥರನೇ ನಾವು ತೊಗೊಳೋದು ಹೆಣ್ಮಕ್ಳು. ಸೊ ನಾನು ಕೂಡ ಹಾಗೇ ತುಂಬ ದಿನ ಬರಲಿ, ಇವಾಗ ಏನಕ್ಕೆ ನಾನು ಸದ್ಯಕ್ಕೆ ಬಿಚ್ಚುತ್ತಾ ಇದೆ ಅಂತ ಹೇಳ್ಬಿಟ್ಟು ಸಣ್ಣ ಸೈಜಲ್ಲಿ ಕಾಲುಂಗುರನ ತೊಗೊಬಿಟ್ಟೆ. ಆವಾಗ ಎಣ್ಣೆ ಹಾಕಿ ಹೇಗೋ ಕಾಲು ಬೆರಳಿಗೆ ಹಾಕ್ಕೊಂಡೆ. ಬಟ್ ಇವಾಗ ನಿಜವಾಗ್ಲೂ ಎಣ್ಣೆ ಹಾಕಿದ್ರು ಏನು ಹಾಕಿದ್ರೂ ತೆಗಿಯೋಕ್ಕಾಗ್ತಾಯಿಲ್ಲ. ಅಷ್ಟು ಚಿಕ್ಕ ಸೈಜ್ ತೊಗೊಂಡಿದ್ದೀನಿ ಅಂತ ನಂಗೆ ಇವಾಗಲೇ ಗೊತ್ತಾಗಿದ್ದು. ನೋಡಿ ಎಷ್ಟು ಕಷ್ಟ ಆಗ್ತಾಯಿದೆ ಅಂತ. ರಾಖಿಯವರು ತುಂಬಾ ಕಷ್ಟಪಟ್ಟು ತೆಗಿತಾ ಇದ್ದಾರೆ. ನನಗಂತೂ ಆಗ್ತಾನೇ ಇರಲಿಲ್ಲ. ನಿಜವಾಗ್ಲೂ ಎಷ್ಟು ಅತ್ತಿದ್ದೀನಿ ಗೊತ್ತಾ, ನೋವು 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 ಅಂತ. ಯಾಕೆಂದರೆ ಪುಟ್ಟ ಕಾಲುಂಗುರ ಬೇರೆ, ಅದು ಅವ್ರಿಗೆ ಗಿಫ್ಟು ಕೂಡ ಸಿಗ್ತಾ ಇರಲಿಲ್ಲ. ಹಾಗೆ ನಾನೇನು ಮಾಡಿಬಿಟ್ಟಿದ್ದೆ, ಒಂದು ಸ್ವಲ್ಪ ಎಣ್ಣೆ ಕೂಡ ಹಾಕ್ಬಿಟ್ಟಿದ್ದೆ. ಅದು ಕೈ ಸ್ವಲ್ಪ ಅವ್ರಿಗೆ ಜಾರ್ತಾ ಇತ್ತು. ಹಾಗೂ ಹೀಗೋ ಮಾಡಿ ಕಷ್ಟಪಟ್ಟು ತೆಗೆದ್ರು. ಬಟ್ ನಿಜವಾಗ್ಲೂ ಎಷ್ಟು ನೋಯ್ತಿತ್ತು ಗೊತ್ತಾ. ಯಾರೂ ಕೂಡ ನಾನು ಮಾಡಿರೋ ಥರ ತಪ್ಪನ್ನು ಮಾಡ್ಕೊಳಕ್ಕೆ ಹೋಗಬೇಡಿ. ಆ್ಯಕ್ಚುಲಿ ನಾನು ನಮ್ಮ ರಮ್ಮನ ಮದುವೆಯಲ್ಲೇ ನಾನು ಚೈನ್ ಮಾಡಬೇಕು ಅಂತ ಅಂದ್ಕೊಂಡೆ. ಆವಾಗಲೂ ಅಷ್ಟೇ ತೆಗಿಯೋಕ್ಕೆ ಟ್ರೈ ಮಾಡಿದೆ, ಆಗಲಿಲ್ಲ. ರಾಖಿ ಅವ್ರಿಗೆ ಯಾವಾಗ ಕೆಲಸ ಇತ್ತು, ಇವಾಗ ತೊಗೊಡ್ತೀನಿ ನಾಳೆ ತಗೊಡ್ತೀನಿ ಅಂತ ಹೇಳಿ ಅಂತೂ ಇಂತೂ ಮದುವೆನೂ ಬಂದೇ ಬಿಡ್ತು. ಸೊ ಬಿಡಿ ಅತ್ತಾಗ ಇನ್ನೇನು ಮಾಡೋಕ್ಕಾಯ್ತದೆ ಅಂದ್ಬಿಟ್ಟು ಅದರಲ್ಲೇ ಇದ್ದೆ. ಬಟ್ ಇವಾಗಂತೂ ತೆಗಿಲೇಬೇಕು ಅಂದ್ಬಿಟ್ಟು ತೆಗಿಸ್ದೆ. ನಿಜವಾಗ್ಲೂ ಯಾರೂ ಕೂಡ ಈ ಥರ ಚಿಕ್ಕ ಸೈಜಲ್ಲಿ ತೊಗೊಳಕ್ಕೆ ಹೋಗಬೇಡಿ, ದೊಡ್ಡ ಸೈಜಲ್ಲೇ ತೊಗೊಳ್ಳಿ. ಈ ಥರ ತೊಗೊಂಡು ಕಾಲ್ಗೀಲೇನಾದ್ರೂ ಏಟಾದರೆ ತುಂಬ ಕಷ್ಟ. ಅದರಲ್ಲೂ ಈ ಥರ ಪ್ರೆಗ್ನೆಂಟ್ ಟೈಮಲ್ಲಂತೂ ಈ ಥರ ಚಿಕ್ಕದು ಹಾಕ್ಕೊಂಡ್ರಂತೂ ನಾವೇನಾದರೂ ಬಯಕೆ ಇಟ್ಕೊಂಡು ಆ ಬಯಕೆ ಏನಾದ್ರೂ ನೆರವೇರಲಿಲ್ಲ ಅಂತಂದರೆ ಕಾಲುಗಳು ಊದ್ಕೊಬಿಡುತ್ತೆ. ಕೆಲವೊಂದೊಂದು ಸಲ ನಾವು ಏನು ಬಯಕೆ ಇಟ್ಕೊಂಡಿದ್ದೀವಿ ಅನ್ನೋದು ನಮಗೂ ಕೂಡ ಮರ್ತೋಗ್ಬಿಡುತ್ತೆ. ಸೊ ಆವಾಗ ಈ ಥರ ತೆಗಿಯೋದು ಕಷ್ಟ ಆಗುತ್ತೆ. ಯಾರೂ ಕೂಡ ನಾನು ಮಾಡಿರೋ ಥರ ಮಾಡ್ಕೊಳಕ್ಕೆ ಹೋಗಬೇಡಿ. ಇನ್ನು
ಬಿಚ್ಕ ನಾವು ಹೋಯ್ತೀನಿ ಆ ಹಾ ಹಾ ಓಹೋ ಅನ್ಕೊಂಡು.
ನೀನಾಗಿ ನಿನ್ಗಾಗಿದ್ರ ನಮ್ಮ ಪ್ರಾಬ್ಲಮ್ ಗೊತ್ತಾಗಿರೋದು. ಯಪ್ಪ ಹೆಂಗೆ ಹೆಂಗಂತ ನೋಡಿ ಫ್ರೆಂಡ್ಸ್ ಹಂಗೆ.
ಹ್ಞೂ
ಆ ಇನ್ನೊಂಚೂರು ಇದು ಮಾಡು. ನೋಡಿ ಹೆಂಗೆ ಕಿಸಿತಾನೆ. ಓಹೋ, ಹೆಂಡ್ತಿಗೆ ನೋವು ಕೊಟ್ರ ಗಂಡಂದ್ರು ಖುಷಿ ನೋಡು, ಸ್ವರ್ಗ ಅಲ್ವಾ?
ಹ್ಞೂ ನರ್ಕ.
ಗೊತ್ತು. ನೋಡು ಹೆಂಗ್ ಲಾಕ್ ಮಾಡಿದೀಯ ಲಾಸ್ಟ್ನೇ ಬೆಟ್ಟ. ಓಹೋ, ಅಪ್ ಯಾರ್ಯಾರ ಈಸಿಯಾಗಿ ತೆಗಿಬೋದು. ಅವ್ವ ಇರು ಇರು ಚುಚ್ಚುತ್ತದ.
ಮತ್ತೆ ಬಂದ್ಬಿಡ್ತಾಯಿರು.
ಅವ್ವ ಅಪ್ಪ ಲಾಸ್ಟ್ ಚುಚ್ಚಿಬಿಡ್ತು ನೋಡಲಿ, ಈ ನೋಡಲಿ ಅಷ್ಟೊತ್ತಿಂದ ಈ ನೋಡಿಲಿ ಗುರ್ತು ನೋಡ್ಬಿಟ್ಟು ಮಾತಾಡ್ರಜ್ಜು.
ಹಾ, ಅಷ್ಟೊತ್ತಿನ ಸ್ವಿಚ್ ಇಲ್ಲ ಅಲ್ಲ, ಅಷ್ಟೊತ್ತಿನ ಸ್ವಿಚ್ ಇಲ್ಲ, ಈಗ ಚುಚ್ಚ ಆಗತ್ತೆ ಅಲ್ಲ, ಗುರ್ತು ಸರಿ. ನೀನು ಯಾಕೆ ಕಾಲು ಎಳ್ಕದ ಬಿಚ್ಚಗಂಟ?
ನಮ್ಮ ನಮಗೆ ಒಂದೊಂದು ಹೇಳ್ಬಿಡೋದು ಕುಂಟೆ ಪಗಳ.
ನಿನಗೆ ಹೇಳಬೇಕು, ನಿನಗೆ ಹೇಳಕ್ಕದ್ದು ತಿನ್ನುತ್ತಾನೆ ಕಂದು
ಹ್ಞೂ ನೋಡಿಲಿ ಹೆಂಗೈತೆ
ನೋಡಿದೆ.
ಈ ಥರ ಎಲ್ಲ ಹಾಕೊಳ್ಳೋಕೆ ಹೋಗ್ಬೋದು. ನೋಡಲಿ ಈ ಬೆರಳೆ ಎಷ್ಟು ಇಲ್ಲಿ ಇದ್ದಿದ್ದಾವೆ ಹೆಂಗಾಗ್ಬಿಟ್ಟೈತೆ ಅಲ್ವಾ? ಕಾಲುಂಗುರ ಎಲ್ಲ ತೆಗ್ದಿಟ್ಮೇಲೆ ನಾನು ಹೊರಟಿದ್ದೆ. ಕಂಡಾಯ ತರಿಸಿದ್ರು ನಮ್ಮ ಮನೆ ಪಕ್ಕದವರು. ಅಂದರೆ ಅವರು ಬೇರೆ ಏರಿಯಾದಲ್ಲಿ ಮನೆ ಕಟ್ಟಿಸಿ ಅಲ್ಲಿ ಕಂಡಾಯನ ತರಿಸಿದ್ರು. ಅಲ್ಲಿಗೆ ನಾವು ಮೂರು ಜನನೂ ದರ್ಶನ ಮಾಡಿಕೊಂಡು ಊಟ ಮಾಡ್ಕೊಂಡು ಬರೋಣ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಈ ಆಂಟಿರು ನಮ್ಮ ಮನೆ ಪಕ್ಕದವರು. ನಮ್ಮ ಅತ್ತೆ ಯಾಕೆ ಬರಲಿಲ್ಲ ಅಂತ ಅಂದರೆ ಸ್ವಲ್ಪ ಮನೇಲಿ ಕೆಲಸ ಇತ್ತು, ಸೊ ಹಾಗಾಗಿ ಅವರು ಬರಲಿಲ್ಲ, ನೀನೇ ಹೋಗಿದ್ದು ಬಾ ಅಂತ ಹೇಳಿದ್ರು. ನಾನು ಮತ್ತು ನನ್ನ ಮಗ, ಆಂಟಿ ಎಲ್ಲರೂ ಹೋಗಿದ್ವಿ.
ಅಲ್ಲೂ ಕೂಡ ತುಂಬ ರಶ್ ಇತ್ತು ಮತ್ತು ಮಳೆ ಕೂಡ ತುಂಬ ಜೋರಾಗಿ ಬರ್ತಾಯಿತ್ತು. ಬಟ್ ಊಟ ಮತ್ತು ದರ್ಶನ ಅಂತೂ ಸಖತ್ತಾಗಾಯಿತು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಕಂಡಾಯ ನೋಡೋದಕ್ಕೆ ಒಂದು ಚೆಂದ.
ಒಂದೇ ಸಲ ಇನ್ನು ವರ್ಷ ಗಂಟೆಗೆ ಒಂದು ತಿಂಗಳು ಬಿಟ್ಬಿಡ್ತೀನಿ. ಇನ್ನು ವರ್ಷ ಪುನಃ ಒಂದು ತಿಂಗಳಾದ್ಮೇಲೆ ಬಿಡ್ತೀವಿ ಬೇರೆ ಕಡೆ.
ಏನು ಮಾಮಿ ಮಾಡು ಅಲ್ಲಿ ಅಡ್ಬೀಳು.
ಒಂದು ಮುಗಿಯೋದಕ್ಕೂ ನಾವು ತೋರಿಸ್ಬೋದು, ಬಾಡಿನೇ ಚೆಕ್ ಮಾಡಿಸ್ಬೋದು.
ಮಳೆ ಬೇರೆ ಇತ್ತು, ಆಮೇಲೆ ಇತ್ತು ಬೇರೆ ಕರ್ಕೊಂಡೋಗಿದ್ದೆ, ಅವನನ್ನೇ ನಾನು ನೋಡ್ಕೊಳ್ಳೋದಾಗ್ತಾಯಿತ್ತು. ಸೊ ಹಾಗಾಗಿ ಮಾಡೋಕ್ಕಾಗಲಿಲ್ಲ. ಮತ್ತು ಇನ್ನೊಂದು ಬಂದು ನಂದು ನನಗೆ ಎಷ್ಟು ಮಂತು ಮತ್ತು ಇವಾಗ ಬೇಬಿ ಮೂಮೆಂಟ್ ಹೇಗಿದೆ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ ಫಸ್ಟು ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ಏನಕ್ಕಪ್ಪ ಅಂತಂದರೆ ತುಂಬ ಜನ ವಿಶ್ ಮಾಡಿದ್ದೀರಾ ಒಳ್ಳೆಯದಾಗಲಿ ಅಂತ, ಮತ್ತು ಎಷ್ಟು ಮಂತು ಅಂತೆಲ್ಲ ಕೇಳಿದ್ದೀರಾ. ಸೊ ಖುಷಿ ಆಯಿತು ನಿಮ್ಮದು ಕಮೆಂಟ್ಸ್ನ ನೋಡಿ. Thank you. ಹೀಗೆ ನಿಮ್ಮ ಸಪೋರ್ಟು ನನಗೆ ಇರಲಿ. ಮತ್ತು ಇವತ್ತು ಹೇಳ್ತೀನಿ ನನಗೆ ಎಷ್ಟು ಮಂತು ಆಗಿದೆ ಅಂತ, ಹಾಗೆಯೇ ನಾನು ಯಾವ ಹಾಸ್ಪಿಟ್ಲಿಗೆ ಹೋಗ್ತಾ ಇರೋದು ಅಂತಲೂ ಕೂಡ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ, ಓಕೆನಾ? ಆ್ಯಕ್ಚುಲಿ ನನಗೆ ಟೂ ನಾನು ಏನು ಮಾಡಿದೆ ಅಂದರೆ ಅಂದರೆ ಫೈವ್ ಇಯರ್ಸ್ ಗ್ಯಾಪ್ ಆಗಿರೋದ್ರಿಂದ ತಿಂಗಳ ಮೇಲೆ ಫಿಫ್ಟೀನ್ ಡೇಸ್ ಆದ ತಕ್ಷಣವೇ ನಾನು ಹಾಸ್ಪಿಟ್ಲಿಗೆ ಹೋಗಿದ್ದೆ ಚೆಕಪ್ಗೆ ಅಂತ. ಆವಾಗ ನನಗೆ ಒಂದು ಸ್ಕ್ಯಾನಿಂಗ್ ಹೇಳಿದರು. ಸೊ ಆ ಸ್ಕ್ಯಾನಿಂಗಲ್ಲಿ ಏನಾಯ್ತಪ್ಪ ಅಂದರೆ ಅಂದರೆ ಕನ್ಫರ್ಮಾ ಏನು ಅಂತ ಚೆಕ್ ಮಾಡೋದಕ್ಕೆ ಅಂತ ಹೇಳಿ ನಾನು ಒಂದು ಸ್ಕ್ಯಾನಿಂಗ್ ಮಾಡಿಸಿರೋದು. ನಾನು ಹೋಗಿದ್ದು ಸ್ಕ್ಯಾನಿಂಗ್ ಸೆಂಟರ್ ಬಂದು ನಂಜನಗೂಡಲ್ಲಿರೋದು ಜೀವಧರ ಡಯಾಗ್ನೋಸ್ಟಿಕ್ ಸೆಂಟರ್ ಅಂತ. ಅಲ್ಲಿ ನನ್ನ ಮೊದಲನೇ ಸ್ಕ್ಯಾನಿಂಗ್ ಆಗಿರೋದು. ಹಿತುಗೂ ನಾನು ಫಸ್ಟು ಸ್ಕ್ಯಾನಿಂಗು ಅಲ್ಲೇ ಮಾಡಿಸಿದ್ದು. ಅದರಲ್ಲಿ ನನಗೆ ಅಂದರೆ ಬೇ ಹಾರ್ಟ್ ಬೀಟ್ ಆಗಲಿ ಇನ್ನೂ ಬಂದಿರಲಿಲ್ಲ, ಬೇಬಿ ಹಾರ್ಟ್ ಬೀಟ್ ಬಂದಿಲ್ಲ ಅಂತ ಹೇಳಿ ಅವರು ನನಗೆ ಬೆಡ್ ರೆಸ್ಟನ್ನು ಹೇಳಿದರು. ಸೊ ಆವಾಗಲೇ ನಾನು ಕೆಲಸನ ಡ್ರಾಪ್ಔಟ್ ಮಾಡಿದ್ದು, ಏಕೆಂದರೆ ಟ್ರಾವೆಲ್ ಮಾಡೋ ಹಾಗಿಲ್ಲ ಅಂತ ಹೇಳಿದರು. ಆ್ಯಕ್ಚುಲಿ ನನಗೆ ಮೊದಲನೇದು ಡೆಲಿವರಿ ಬಂದು ಸಿಸರಿನ್ ಆಗಿರೋದು, ನಾರ್ಮಲ್ ಆಗಿರಲಿಲ್ಲ. ಸಿಸರಿನ್ ಆಗಿರೋದ್ರಿಂದ ಅಬೋಟ್ ಆಗೋ ಚಾನ್ಸಸ್ ತುಂಬ ಇದೆ. ಸೊ ನೀವು ಈ ತ್ರೀ ಮಂತು ತುಂಬಾ ರೆಸ್ಟಲ್ಲಿರಬೇಕು ಮತ್ತು ಕೇರ್ಫುಲ್ಲಾಗಿರಬೇಕು ಅಂತ ಹೇಳಿದರು. ಟ್ರಾವೆಲೆಲ್ಲ ಸ್ವಲ್ಪ ಕಮ್ಮಿ ಮಾಡಿ ಮತ್ತು ಜಾಸ್ತಿ ಹೀಟಿನ ಪದಾರ್ಥ ಎಲ್ಲ ತಿನ್ನೋಕೆ ಹೋಗಬೇಡಿ ಅಂತ ಹೇಳಿದರು. ಸೊ ಹಾಗಾಗಿ ನಾನು ಒನ್ ಮಂತ್ ಮೇಲೆ ಫಿಫ್ಟೀನ್ ಡೇಸ್ಗೆ ನಾನು ಕೆಲಸನ ಡ್ರಾಪ್ಔಟ್ ಮಾಡಿದೆ. ಅದಾದಮೇಲೆ ಆವತ್ತು ನನಗೆ ಥೈರಾಯ್ಡ್ ಚೆಕಪ್ಪು ಮತ್ತು ಬ್ಲಡ್ ಟೆಸ್ಟು ಎಲ್ಲ ಆಗಿತ್ತು. ಬಟ್ ಥೈರಾಯ್ಡು ಈ ಸಲ ಇದನ್ನು ಸೇರಿ ನಾನು ಮೂರು ಸಲ ಮಾಡಿಸ್ಕೊಂಡಂಗಾಯಿತು. ಏಕೆಂದರೆ ಫಸ್ಟ್ನೇದ್ರಲ್ಲೂ ಮಾಡೇ ಮಾಡ್ತಾರೆ. ಅದಾದಮೇಲೆ ನಾನು ನಿಮಗೆ ಆಲ್ಮೋಸ್ಟು ನನ್ನ ವೀಡಿಯೋ ನೋಡೋ ನೋಡಿರೋರಿಗೆ ಗೊತ್ತಿರುತ್ತೆ, ನಂದು ವಾಯ್ಸು ಪ್ರಾಬ್ಲಮ್ ಇರೋದ್ರಿಂದ ಮತ್ತೊಂದು ಸಲ ನಾನು ಚೆಕಪ್ ಮಾಡಿಸ್ಕೊಂಡಿದ್ದೆ. ಅದು ಆವಾಗಲೂ ಕೂಡ ಥೈರಾಯ್ಡ್ ಇರಲಿಲ್ಲ. ಕೆಲವೊಬ್ಬೊಬ್ಬರಿಗೆ ಬಾಣಂತನ ಟೈಮು ಮತ್ತು ಪ್ರೆಗ್ನೆಂಟ್ ಟೈಮಲ್ಲಿ ಥೈರಾಯ್ಡ್ ಬರೋದು ತುಂಬ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಪ್ರತಿ ಸಲನೂ ಅಂದರೆ ಪ್ರೆಗ್ನೆಂಟ್ ಆದಾಗ ಹೆಣ್ಮಕ್ಳಿಗೆ ಥೈರಾಯ್ಡ್ ಚೆಕಪ್ಪನ್ನು ಸಜೆಸ್ಟ್ ಮಾಡ್ತಾರೆ. ಸೊ ಹಾಗೆಯೇ ಈ ಸತಿನೂ ಕೂಡ ನಾನು ಥೈರಾಯ್ಡ್ ಚೆಕಪ್ ಮಾಡಿಸ್ಕೊಂಡೆ. ಆವಾಗಲೂ ಕೂಡ ಸದ್ಯ ನಾರ್ಮಲ್ ಅಂತ ಬಂದಿದೆ, ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ಅದಾದಮೇಲೆ ಮತ್ತೆ ನಾನು ಹೋಗಿದ್ದು ಟೂ ಮಂತ್ಗೆ ಹೋಗಿದ್ದೆ. ಟೂ ಮಂತ್ಗೆ ಹೋದಾಗ ಮತ್ತೆ ಅಲ್ಲಿ ಸ್ಕ್ಯಾನಿಂಗ್ ಬ ಮಾಡಿಸೋದಕ್ಕೆ ಹೇಳಿದ್ರು. ಯಾಕೆಂದರೆ ಹಾರ್ಟ್ ಬೀಟ್ ಬಂದಿದೆಯಾ ಏನು ಅಂತ ಚೆಕ್ ಮಾಡಿಸೋದಕ್ಕೆ ಅಂತ ಹೇಳಿ ಮತ್ತೆ ಇನ್ನೊಂದು ಸ್ಕ್ಯಾನಿಂಗ್ ಮಾಡಿಸಿದ್ರು. ಓಕೆ ಅಂತ ಹೇಳಿ ಮತ್ತೆ ಒಂದು ಸ್ಕ್ಯಾನಿಂಗ್ ಮಾಡಿಸ್ಕೊಂಡೆ. ಆವಾಗ ಅಂದರೆ ಹಾರ್ಟ್ ಬೀಟ್ ಬಂದಿದೆ, ನೀವು ಇನ್ನೂ ಪ್ರೆಸೆಂಟಲ್ಲಿದೆ, ಹುಷಾರಾಗಿರಬೇಕು ಅಂತ ಹೇಳಿದರು. ಆವಾಗ ನನಗೆ ಎಂಟು ವೀಕ್ಸ್ ಆಗಿ ಸಿಕ್ಸ್ ಡೇಸ್ ಆಗಿತ್ತು ಅಷ್ಟೇ. ನಾನು ಒಂಬತ್ತನೇ ತಾರೀಕು ಐದನೇ ತಿಂಗಳಲ್ಲಿ ಒಂದು ಎರಡನೇ ಸ್ಕ್ಯಾನಿಂಗ್ ಮಾಡಿಸ್ಕೊಂಡಿದ್ದು. ಓಕೆ ಅಂತ ಹೇಳಿ ಮತ್ತೆ ಟ್ಯಾಬ್ಲೆಟ್ಗಳು ಹೊಸ್ದಾಗಿ ಬರ್ಕೊಟ್ಟಿದ್ರು. ಸೊ ಅದನ್ನೇ ಕಂಟಿನ್ಯೂ ಮಾಡಿಕೊಂಡು ಇದ್ದೆ. ಅದಾದಮೇಲೆ ಮೂರನೇ ಸ್ಕ್ಯಾನಿಂಗ್ ಮಾಡಿಸ್ದೆ. ಮೂರನೇ ಸ್ಕ್ಯಾನಿಂಗಲ್ಲಿ ನೀಟಾಗಿ ಇವಾಗ ಹಾರ್ಟ್ ಬೀಟೆಲ್ಲ ಕರೆಕ್ಟಾಗಿ ತೋರಿಸ್ತಿದೆ. ಲಾಸ್ಟ್ ಟೈಮು ಪ್ರೆಸೆಂಟ್ ಅಂತ ಇತ್ತು ಮತ್ತು ನಾರ್ಮಲ್ ಶೇಪ್ ಅಂತ ಇತ್ತು. ಬಟ್ ಹಾರ್ಟ್ ಬೀಟ್ ಎಷ್ಟಿದೆ ಅಂತ ಇನ್ನೂ ಅಲ್ಲಿ ಶೋ ಆಗ್ತಾ ಇರಲಿಲ್ಲ. ಬಟ್ ಇವಾಗ ಹದಿನೇಳನೇ ತಾರೀಕು ಆರನೇ ತಿಂಗಳಲ್ಲಿ ಬಂದು ಸ್ಕ್ಯಾನಿಂಗ್ ಮಾಡಿಸ್ದೆ. ಆವಾಗ ನನಗೆ ಅಂದರೆ ಹಾರ್ಟ್ ಬೀಟ್ ಬಂದಿರೋದು, ಮಗುದು ಹಾರ್ಟ್ ಬೀಟ್ ಇರೋದು ಒನ್ ಫೈವ್ ಸೆವೆನ್, ಅಂದರೆ ನೂರ ಐವತ್ತೇಳು. ಇದು ಸ್ಕ್ಯಾನಿಂಗ್ ಬಂದು ಫೋ ಫೋರ್ಟೀನ್ ವೀಕ್ಸು ತ್ರೀ ಡೇಸ್ದು ನಾನು ತ್ರೀ ಡೇಸ್ ಆಗಿತ್ತು ಅಷ್ಟೇ. ಆವಾಗ ಮಾಡಿಸಿದ ಸ್ಕ್ಯಾನಿಂಗಲ್ಲಿ ಈ ಥರ ರಿಪೋರ್ಟ್ ಬಂದಿರೋದು. ಇದನ್ನು ನಾನು ಬ್ಯಾಕ್ ಸೈಡಲ್ಲಿ ವೀಡಿಯೋ ಮಾಡಿ ಹಾಕಿರ್ತೀನಿ ನೋಡಿ. ಎಲ್ಲ ಆಲ್ಮೋಸ್ಟು ಗಂಡು ಪಪ್ಪ ಒಬ್ಬದ ಹೆಣ್ಣು ಪಪ್ಪುನಾ ಅಂತ ಕೇಳ್ತಾಯಿದ್ರು. ಬಟ್ ನಮಗೆ ಆಲ್ರೆಡಿ ಮಗ ಇರೋದ್ರಿಂದ ಸೊ ಈ ಸಲ ಹೆಣ್ಣು ಪಾಪು ಆಗಲಿ ಅಂತ ಆದಷ್ಟು ಎಲ್ಲರೂ ಹರಸಿ. ಏಕೆಂದರೆ ನಮ್ಮ ರಾಕಿಯವ್ರಿಗೂ ಕೂಡ ಹೆಣ್ಣು ಪಾಪು ಅಂದರೆ ಇಷ್ಟ, ನನಗೂ ಕೂಡ ಇಷ್ಟನೇ. ಅಂದರೆ ಇವಾಗ ನಿಮ್ಗೆ ಆಲ್ರೆಡಿ ಗೊತ್ತಾಗಿರ್ಬೋದು, ತ್ರೀ ಸ್ಕ್ಯಾನಿಂಗ್ ಆಗಿದೆ, ಅಂದರೆ ತ್ರೀ ಮಂತ್ ಕಂಪ್ಲೀಟ್ ಆಗಿದೆ.
ನೋ, ಆಲ್ರೆಡಿ ನನಗೆ ಫೋರ್ ಮಂತ್ ಕಂಪ್ಲೀಟಾಗಿ ಫೈವ್ ರನ್ನಿಂಗಲ್ಲಿದೆ. ಇವಾಗ ನನಗೆ ಐದು ತಿಂಗಳು, ಅಂದರೆ ಈ ನೆಕ್ಸ್ಟು ಆಗಸ್ಟ್ ಒನ್ ಬಂದರೆ ನನಗೆ ಒಂದನೇ ತಾರೀಕಿಗೆ ಐದು ತಿಂಗಳು ಕಂಪ್ಲೀಟ್ ಆಗುತ್ತೆ. ಆವಾಗ ಇನ್ನೊಂದು ಸ್ಕ್ಯಾನಿಂಗ್ ಹೇಳ್ತಾರೆ. ಈಗ ತ್ರೀ ಸ್ಕ್ಯಾನಿಂಗ್ ನನ್ನ ಹತ್ರ ಇರೋದು ರಿಪೋರ್ಟು. ಆ್ಯಕ್ಚುಲಿ ಮೊದಲೆಲ್ಲ ಟೂ ಮಂತ್ಗೊಂದು ಸ್ಕ್ಯಾನಿಂಗು, ಫೈವ್ ಮಂತ್ಗೊಂದು ಸ್ಕ್ಯಾನಿಂಗು, ಮತ್ತು ಸೆವೆನ್ ಟು ಏಯ್ಟ್ ಮಂತ್ ಬರುತ್ತಲ್ಲ ಆವಾಗ ಒಂದು ಸ್ಕ್ಯಾನಿಂಗು, ಅದು ಬಿಟ್ಟರೆ ಲಾಸ್ಟ್ ಒಂದು ಸ್ಕ್ಯಾನಿಂಗು, ಒಂದು ಫೋರ್ ಸ್ಕ್ಯಾನಿಂಗ್ ಇರ್ತಿತ್ತು. ಬಟ್ ಇವಾಗ ನನಗೆ ಇವಾಗಲೇ ಇನ್ನೂ ನನಗೆ ಫೈವ್ ಮಂತ್ ಕಂಪ್ಲೀಟ್ ಆಗಿಲ್ಲ, ಆಗಲೇ ನಾನು ತ್ರೀ ಸ್ಕ್ಯಾನಿಂಗ್ ಮಾಡಿಸ್ಕೊಂಡಿದ್ದೀನಿ. ಆ್ಯಕ್ಚುಲಿ ನೀವು ಯಾರೂ ಆ ಥರ ತಪ್ಪು ಮಾಡ್ಕೊಳಕ್ಕೆ ಹೋಗಬೇಡಿ. ಟೂ ಮಂತ್ ಕಂಪ್ಲೀಟ್ ಆದಾಗ ನೀವು ಹಾಸ್ಪಿಟ್ಲಿಗೆ ಹೋಗಬೇಕು. ನಾನು ಲೇಟಾಗಿದ್ದ ಕಾರಣ ಬೇಗ ಹೋಗಿ ತೋರಿಸಿದ್ದಷ್ಟೇ, ಇಲ್ಲ ಅಂದಿದ್ರೆ ನಾನು ಕೂಡ ಲೇಟಾಗಿ ಹೋಗಿ ತೋರಿಸ್ಕೊತಾ ಇದ್ದೆ. ಮತ್ತು ನಾನಿವಾಗ ಎಲ್ಲಿ ತೋರಿಸ್ತಾ ಇರೋದು ಅಂದರೆ, ನಾನು ನನ್ನ ಮಗನದ್ರಲ್ಲೂ ತಗ್ಡೂರಲ್ಲೇ ತೋರಿಸ್ತಿದ್ದಿದ್ದು. ಏಕೆಂದರೆ ತಾಯಿ ಕಾರ್ಡೆಲ್ಲ ನಾನು ತೊಗೋಬೇಕಿತ್ತಲ್ವ, ಅದಕ್ಕೋಸ್ಕರ. ಸೊ ನನಗೆ ಟೂ ಮಂತ್ಗೆ ತಾಯಿ ಕಾರ್ಡನ್ನ ಕೊಟ್ಟರು ನೋಡಿ. ಸೊ ಹಾಗಾಗಿ ನಾನು ತಗ್ಡೂರಲ್ಲೇ ತೋರಿಸ್ತಾ ಇರೋದು. ಲಾಸ್ಟ್ ನನ್ನ ಮಗನದ್ರಲ್ಲಿ ತಗ್ಡೂರಲ್ಲಿ ತ್ರೀ ಮಂತು ತೋರಿಸಿ ಎರಡು ಇಂಜೆಕ್ಷನ್ ಆದಮೇಲೆ ನಾನು ಇಲ್ಲೇ ಮೈಸೂರಲ್ಲಿ ನಾಗಮ್ಮ ಹಾಸ್ಪಿಟ್ಲಲ್ಲಿ ತೋರಿಸ್ತಾ ಇದ್ದಿದ್ದು. ಬಟ್ ಕಾರಣಗಳಿಂದ ನಾಗಮ್ಮ ಹಾಸ್ಪಿಟ್ಲಲ್ಲಿ ನನಗೆ ಡೆಲಿವರಿ ಆಗಲಿಲ್ಲ. ನನಗೆ ಡೆಲಿವರಿ ಆಗಿದ್ದು ಬಂದು ಚಲುವಾಂಬ ಹಾಸ್ಪಿಟ್ಲಲ್ಲಾಯಿತು. ಬಟ್ ಈ ಸಲ ನೋಡೋಣ. ಈಗ ಫೋರ್ ಮಂತಿಂದ ನಾನು ತಗ್ಡೂರಿಗೆ ಹೋಗ್ತಾ ಇರೋದು. ರಾಖಿಯವರು ತಗ್ಡೂರಲ್ಲೇ ತೋರಿಸ್ಕೊ, ಅಲ್ಲೂ ಚೆನ್ನಾಗಿ ನೋಡ್ತಾರಲ್ಲ ಅಂತ ಇದ್ದಾರೆ. ಅದಕ್ಕೆ ಇವಾಗ ತಗ್ಡೂರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಾಂದರೆ ಈ ಮಂತಿಂದ ಇಲ್ಲೇ ನಾಗಮ್ಮದಲ್ಲೇ ಕಂಟಿನ್ಯೂ ಮಾಡ್ತೀನಿ. ನೋಡಿ, ತಾಯಿ ಕಾರ್ಡ್ ಬಂದಿದೆ. ಆಲ್ರೆಡಿ ಒಂದು ಫೋಟೋ ಕೂಡ ನಾನು ಅಂಟಿಸ್ಕೊಂಡಿದ್ದೀನಿ, ಇಲ್ಲಿ ಪೇಸ್ಟ್ ಮಾಡಬೇಕು ಅಂತ ಅಂದಕ್ಕೆ. ಮತ್ತು ಇದು ಬಂದು ಎಚ್ ಐ ವಿ ಟೆಸ್ಟ್ ಅಂತ ಮಾಡಿಸ್ತಾರೆ. ಇವಾಗಂತೂ ಪ್ರತಿಯೊಂದು ಟೆಸ್ಟ್ ಇರುತ್ತೆ, ಹಸ್ಬೆಂಡ್ದು ಮತ್ತು ವೈಫ್ದು ಇಬ್ಬರದು ಕೂಡ ಟೆಸ್ಟ್ ಮಾಡಿಸಿದ್ರು. ಇಬ್ಬರದು ಎನ್ ಆರ್ ನಾರ್ಮಲ್ ಅಂತ ಬಂದಿದೆ. ಇದರಲ್ಲಿ ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ಮತ್ತು ತಾಯಿ ಕಾರ್ಡಲ್ಲಿ ಲಾಸ್ಟ್ ನನ್ನ ಮಗನದ್ರಲ್ಲಿ ಏನು ಮಾಡಿಬಿಟ್ಟಿದ್ರು ಅಂದರೆ, ತಂದೆ ಹೆಸರು ಬಂದು ರಾಜೇಶ್ ಅಂತ ಬರೆದ್ಬಿಟ್ಟಿದ್ರು. ಈ ಸಲ ನೀಟಾಗಿ ಕೂತ್ಕೊಂಡು ಹೇಳಿಸಿ ಬರ್ಸಿರೋದು.
ಅದೈತೆ, ಎರಡು ಇಂಜೆಕ್ಷನ್ ಕೂಡ ಕಂಪ್ಲೀಟ್ ಆಗಿದೆ. ಯಪ್ಪ, ಕೈ ಅಂತೂ ಎತ್ತೋದಕ್ಕೆ ಆಗ್ತಿರಲಿಲ್ಲ. ಮೊದಲನೇ ಇಂಜೆಕ್ಷನಲ್ಲಂತೂ ಸ್ವಲ್ಪ ಕೈ ಎತ್ತೋಕೆ ಆಗ್ತಿರ್ಲಿಲ್ಲ, ಅಷ್ಟು ಪೇಯ್ನ್ ಆಗ್ತಾಯಿತ್ತು. ಇವಾಗ ಎರಡನೇ ಇಂಜೆಕ್ಷನಲ್ಲಂತೂ ಏನೂ ಪ್ರಾಬ್ಲಮ್ ಆಗಲಿಲ್ಲ. ಎರಡು ಇಂಜೆಕ್ಷನು ಕಂಪ್ಲೀಟ್ ಆಯಿತು. ಇವಾಗ ಮಂತ್ಲಿ ಮಂತ್ಲಿ ಚೆಕಪ್ ಹೋಗ್ತಾ ಇದ್ದೀನಿ. ಎಲ್ಲ ಸರಿ ಇದೆ, ಏನು ಪ್ರಾಬ್ಲಮ್ ಆಗದೆ ಸಾಕು. ಕೆಲವ್ರು ಅಂತ ಇದ್ದಾರೆ, ನಾರ್ಮಲ್ ಸಿಸರಿನ್ ಆದರೂ ಕೂಡ ನಾರ್ಮಲ್ಗೆ ಟ್ರೈ ಮಾಡ್ಬೋದು ಅಂತ. ನಾನು ತುಂಬ ಜನ ವಿಚಾರಿಸ್ದೆ, ಬಟ್ ಅದು ತುಂಬ ಅದೃಷ್ಟವಂತವ್ರಿಗೆ, ಲಕ್ಕಿ ಪರ್ಸನ್ ಅಂತಾರಲ್ಲ, ಅಂಥವ್ರಿಗೆ ಮಾತ್ರ ಆ ಥರ ಆಗೋ ಚಾನ್ಸಸ್ ಇರುತ್ತಂತೆ. ಟ್ರೈ ಮಾಡೋಕ್ಕೋಗಿ ಬೇರೆ ಥರ ಏನಾದ್ರು ಪ್ರಾಬ್ಲಮ್ ಆದರೆ ಅದಕ್ಕೆ ಬೇಡ ಅಂತ ಒಂದಷ್ಟು ಜನ ಹೇಳಿದ್ರು. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನಷ್ಟು ಮಾಹಿತಿನ ತಿಳಿಸ್ತೀನಿ. ಏನಾದರೂ ತಪ್ಪಾಗಿ ಹೇಳಿದರೆ ಕ್ಷಮೆ ಇರಲಿ. Thank you for watching.